Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮಗೆ ಪುಷ್ಯ ನಕ್ಷತ್ರದ ದಿನ ಏಕಾದಶಿ ಕೂಡ ಬಂದಿದೆ. ಅಂದರೆ ಅಮಲಕ ಏಕಾದಶಿ ಅಂತ ಕೂಡ ನಾವು ಕರೆಯೋದ್ರಿಂದ ಹೋಳಿ ಹುಣ್ಣಿಮೆಗೆ ಮುಂಚೆ ಬರುವಂಥ ಏಕಾದಶಿ ತುಂಬ ಅತೀತ ಶಕ್ತಿಗಳನ್ನು ಹೊಂದಿರುವಂಥದ್ದು. ನಮ್ಮ ಮನೆಯಲ್ಲಿ ಈ ಸಣ್ಣ ಬದಲಾವಣೆ ಪರಿಹಾರಗಳನ್ನು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ಅಷ್ಟೈಶ್ವರ್ಯಗಳು ಅನ್ನೋದು ತುಂಬಿರುತ್ತೆ. ಸುಮಾರು ಜನ ಈಗ ಒಂದು ರೇಷನ್ ತಗೊಳ್ಬೇಕಂದ್ರೆ ಮೊದಲ ಕಾಲದಲ್ಲೆಲ್ಲ ನೀವು ನೋಡಿರಬಹುದು, ಅಕ್ಕಿಯನ್ನು ವರ್ಷಕ್ಕಾಗುವಷ್ಟು ತುಂಬಿಡ್ತಾಯಿದ್ರು. ಈಗ ನಮಗೆ ಒಂದು ಪರಿಸರ ಮಾಲಿನ್ಯ ಆಗಿರೋದ್ರಿಂದ ಜನಗಳು ಬೇರೆ ರೀತಿಯಲ್ಲೇ ಕೂಡ ನಮ್ಮ ಲೈಫ್ ಸ್ಟೈಲೆಲ್ಲ ಚೇಂಜ್ ಆಗಿರೋದ್ರಿಂದ ನಾವು ಅಕ್ಕಿ ಆಗಿರಬಹುದು, ರೇಷನ್ ಆಗಿರಬಹುದು, ಆ ಥರ ಸ್ಟಾಕ್ ಎಲ್ಲ ತಂದಿಟ್ಕೊಳ್ಳೋದಿಲ್ಲ. ಆ ಕ್ಷಣಕ್ಕೇ ನಮಗೆ ಫ್ರೆಶ್ ಆಗಿ ಬೇಕು, ತಗೊಂಡು ಬರ್ತೀವಿ ಅಂತ ಒಂದು ಮೈಂಡ್ ಸೆಟ್ ಇರುತ್ತೆ. ಆದರೆ ನಾವು ಎಷ್ಟೇ ಏನೇ ಮಾಡಿದ್ರೂ ಕೂಡ ಅಕ್ಕಿ ಅನ್ನೋದು ಒಂದು ತಿಂಗಳಿಗಾಗುವಷ್ಟಾದ್ರೂ ಅಥವಾ ನಾವು ಒಂದು 15 ದಿನಕ್ಕಾಗುವಷ್ಟಾದ್ರೂ ಇಟ್ಕೊಂಡಿರ್ತೀವಿ. ಅಕ್ಕಿ ಡಬ್ಬದಲ್ಲಿ ಮಾಡಿಕೊಳ್ಳುವ ಪರಿಹಾರ ನಮ್ಮ ಲೈಫನ್ನೇ ಚೇಂಜ್ ಮಾಡುತ್ತೆ ಸ್ನೇಹಿತರೆ. ಹೌದು, ಇದು ತುಂಬಾ ಪವರ್ಫುಲ್ ರೆಮಿಡಿ ಅಂತ ಹೇಳಬಹುದು. ಅಕ್ಕಿ ಅನ್ನೋದು ಅನ್ನಪೂರ್ಣೇಶ್ವರಿ. ಸದಾಕಾಲ ನಾವು ನಮ್ಮ ಮನೆಯಲ್ಲಿ ಯಾರೇ ಬಂದರೂ ಕೂಡ ಅವರು ಸುಮ್ಮನೆ ಹಾಗೆ ಕೈಯೇ ತೊಳೆಯದೆ ಹೋಗೋದಿಲ್ಲಪ್ಪ ಅಂತ ಹೇಳ್ತೀವಿ. ಹಿರಿಯರೆಲ್ಲ ಕೇಳಿ ಕೇಳಿ ನಾವು ಅದನ್ನು ನೋಡಿ ಬಂದಿರ್ತೀವಿ. ಅವ್ರ ಮನೆಗೆ ಹೋದರೆ ಯಾವುದೇ ಸಮಯದಲ್ಲೋಗಿ ಅವರು ಹೊಟ್ಟೆಗೆ ಊಟ ಹಾಕದೆ ಕಳಿಸೋದಿಲ್ಲ ಅಂತ ಕೇಳಿರ್ತೀವಿ ಸ್ನೇಹಿತರೆ. ಅದು ನಿಜವಾಗ್ಲೂ ಎಷ್ಟು ಮುಖ್ಯವಾಗಿದೆ ಅಂದರೆ ಈಗ ಅದನ್ನೆಲ್ಲ ತುಂಬ ಸಿಲ್ಲಿಯಾಗಿ ತಗೊಂಡ್ಬಿಡ್ತೀವಿ, ಏನು ಊಟ ಅಂತೆ ಈ ಥರ ಆ ಥರ ಅಂತ. ಆದರೆ ಆ ಥರ ಅಲ್ಲ. ನಾವು ನಮ್ಮ ಸ್ನೇಹಿತರಾಗಿರಬಹುದು, ನಮ್ಮ ಬಂಧು ಬಳಗ ಆಗಿರಬಹುದು, ಅವ್ರ ಮನೆಗಳಿಗೆ ಹೋದಾಗ ಅವರು ಎಷ್ಟು ಆತಿಥ್ಯದಿಂದ ನಮ್ಮನ್ನು ಪ್ರೀತಿಯಿಂದ ನೋಡ್ತಾರೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಆ ಥರ ನೋಡಿದಾಗ ಎಷ್ಟು ಪ್ರೀತಿ ತುಂಬಿ ಬರುತ್ತೆ. ಆ ಥರ ಈಗ ತುಂಬಾ ಕಡಿಮೆ ಇದೆ. ಯಾಕಂದರೆ ಎಲ್ಲರೂ ಕೆಲಸಗಳಿಗೆ ಹೋಗೋದು, ಅವರ ಲೈಫ್ ಸ್ಟೈಲಲ್ಲಿ ಬೇರೆ ರೀತಿಯಲ್ಲೇ ಇರುತ್ತೆ. ಆದರೆ ನಮ್ಮ ಮನೆಯಲ್ಲಿ ಸದಾ ಕಾಲ ಅಷ್ಟೈಶ್ವರ್ಯಗಳು ಕೂಡ ತುಂಬಿರಬೇಕು, ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ನೆಮ್ಮದಿಯ ಜೀವನ ನಡೆಸಬೇಕು ಅನ್ನೋದಕ್ಕೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ನಾವು ಅಕ್ಕಿ ಡಬ್ಬದಲ್ಲಿ ಮಾಡಿಕೊಳ್ಳುವ ಪರಿಹಾರನ ಅದಕ್ಕೋಸ್ಕರ ಇದನ್ನು ತಿಳಿಸ್ದೆ. ಇದನ್ನು ನಾವು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ಆದಾಯ ಅನ್ನೋದು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ತುಂಬ ಕೈಯಲ್ಲಿ ಕೆಲಸ ಇಲ್ಲ, ಖಾಲಿ ಕೈ ಇಟ್ಕೊಂಡಿದ್ದಾರೆ, ಸುಮ್ಮನೆ ಸಮಯನ ವ್ಯರ್ಥ ಮಾಡ್ತಾ ಇದ್ದಾರೆ ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ನಮ್ಮ ಮನೆಯಲ್ಲಿ ಗಂಡಸರಾಗಿರಬಹುದು, ಹಾಗೆ ಏನೋ ಇಂಟ್ರೆಸ್ಟ್ ತೋರಿಸ್ದೆ ಕೆಲಸಗಳ ಮೇಲೆ ಇದ್ದುಬಿಟ್ಟಿದ್ದಾರೆ, ಮಾತಾಡಿದ್ರೆ ಜಗಳ ಮಾಡ್ತಾರೆ, ಕೆಲಸಗಳು ಹುಡ್ಕೋದಿಲ್ಲ, ಈ ಥರ ಎಲ್ಲನೂ ನೋಡ್ಕೊಂಡು ಬಂದಿರ್ತೀವಿ.
ಅಂತ ಅವ್ರಿಗೆ ನಾವು ಈ ಆದಷ್ಟು ತಿಳಿಸೋದಕ್ಕಾಗೋದಿಲ್ಲ. ಆಗ ನಮ್ಮ ಮನೆಯ ವಾತಾವರಣ, ನಾವು ಮಾಡಿಕೊಳ್ಳುವ ಪರಿಹಾರಗಳು ಅವರ ಮನಸ್ಸಿನ ಮೇಲೆ, ಅವರ ಮೇಲೆ ಪ್ರಭಾವ ಬೀರುತ್ತೆ. ಅದಕ್ಕೋಸ್ಕರ ಗೃಹಿಣಿಯರು, ಹೆಣ್ಮಕ್ಳು ಈ ಪರಿಹಾರಗಳನ್ನು ಮಾಡಿಕೊಳ್ಬೇಕು ಅಂತ ಹೇಳುವಂಥದ್ದು. ಪ್ರತಿನಿತ್ಯ ಸ್ನೇಹಿತರೆ, ನಾವು ಯಾರಿಗೂ ಹುಡ್ಕೊಂಡೋಗಿ ದಾನ ಮಾಡೋದಕ್ಕಾಗೋದಿಲ್ಲ ಅಂತ ಕೆಲವೊಬ್ಬರು ಅಂದ್ಕೊಳ್ತಾರೆ. ಆದರೆ ನಾವು ಈ ರೀತಿ ಕೂಡ ಮಾಡಬಹುದು. ಪ್ರತಿನಿತ್ಯ ಅನ್ನಕ್ಕೆ ಅಂತ ಅಕ್ಕಿ ತಗೊಳ್ತೀವಲ್ವ, ಅಕ್ಕಿ ತಗೊಳ್ಳುವಾಗ ನೀವು ನಿಮ್ಮ ಶಕ್ತಿಯ ಅನುಸಾರ ನಿಮ್ಮ ಮನೆಯಲ್ಲಿ ನಿಮಗೆ ಯಾವ ರೀತಿ ಇರುತ್ತೋ ಅದರ ಮೇಲೆ ತಿಳಿಸ್ತಾ ಇದ್ದೀನಿ. ಒಂದೊಂದು ಇಡಿಯಾದರೂ, ಒಂದು ಬೊಗಸೆ ಆದರೂ, ಅಥವಾ ಒಂದು ಬಟ್ಲಾದರೂ ಎಷ್ಟಾಗುತ್ತೋ ಅಷ್ಟನ್ನು ಪ್ರತಿನಿತ್ಯ ಪಕ್ಕಕ್ಕಿಡ್ತಾ ಬನ್ನಿ. ಅದನ್ನು ಸಾಧ್ಯವಾದರೆ ನೀವು ದಾನ ಕೊಡಬಹುದು ಯಾರಿಗಾದರೂ. ಯಾಕಂದರೆ ಎಷ್ಟೋ ಜನ ಉಪವಾಸ ಇರ್ತಾರೆ, ಅವ್ರಿಗೆ ದಾನ ಮಾಡಿದಾಗ ನಮಗೆ ಕೋಟಿ ಪುಣ್ಯ ಫಲ ಅನ್ನೋದು ಸಿಗುತ್ತೆ. ನಿಮ್ಗೆ ಯಾರೂ ಆ ಥರ ಸಿಗಲಿಲ್ಲ ಅಂದರೆ ಯಾವುದಾದ್ರೂ ದೇವಸ್ಥಾನಕ್ಕೆ ತಿಂಗಳಲ್ಲಿ ಒಂದು ಸಾರಿ ಈ ಥರ ತಿಂಗಳು ಪೂರ್ತಿ ಮಾಡಿ ನಿಮ್ಮ ಇಷ್ಟ ದೇವರು, ನಿಮ್ಮ ಮನೆ ದೇವರಿಗೆ ನೀವು ಇದನ್ನು ಕೊಡಬಹುದು. ನಾಲ್ಕಾರು ಜನ ಪ್ರಸಾದ ತಿಂದ್ಕೊಂಡು ಹೋಗ್ತಾರೆ ಅಂತಂದ್ಬಿಟ್ಟು ಕೂಡ ಈ ರೀತಿ ಮಾಡಬಹುದು. ಇದು ಮಾಡಿದಾಗ ನಮ್ಮ ಮನೆಯಲ್ಲಿ ನಿಜವಾಗ್ಲೂ ತುಂಬಾ ಚೇಂಜಸ್ ಆಗಿಬಿಡುತ್ತೆ. ಮಾಡಿಕೊಂಡು ತುಂಬ ಸರಳ ವಿಧಾನದಲ್ಲೇ ಮಾಡ್ಕೊಂಡು ನೋಡಿ, ಇದರಿಂದ ನಿಮಗೆ ಎಷ್ಟು ಖುಷಿಯನ್ನು ತಂದುಕೊಡುತ್ತೆ, ನಿಮ್ಮ ಕೋರಿಕೆಗಳು ಯಾವ ಥರ ನೆರವೇರುತ್ತೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಇನ್ನು ಇನ್ನೊಂದು ಪರಿಹಾರವನ್ನು, ಇದನ್ನು ನೀವು ಏಕಾದಶಿ ದಿನಗಳಲ್ಲಿ ಮಾಡಿಕೊಂಡಾಗ ನಮಗೆ ತುಂಬಾ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಯಾಕಂದರೆ ಏಕಾದಶಿ ದಿನಗಳಲ್ಲಿ ಆ ದಿನ ಮಾತ್ರ ನಾವು ಅಕ್ಕಿಯಿಂದ ಮಾಡಿದಂಥ ಒಂದು ಅನ್ನದ ಪದಾರ್ಥಗಳನ್ನು ತಿನ್ನೋದಿಲ್ಲ. ಎಲ್ಲರೂ ತಿನ್ನಲ್ಲ ಅಂತ ಹೇಳೋಕ್ಕಾಗಲ್ಲ, ಕೆಲವೊಬ್ಬರ ಸ್ಥಿತಿಗತಿಗಳು ಬೇರೆ ರೀತಿ ಇರುತ್ತೆ. ಆದರೆ ಆ ದಿನಗಳಲ್ಲಿ ಒಂದು ಬೇಯಿಸಿದ ಅನ್ನವನ್ನು ಬಿಟ್ಟು ಬೇರೆ ರೀತಿಯ ಒಂದು ಲೈಟ್ ಫುಡ್ಡನ್ನು ಸೇವನೆ ಮಾಡುವಂಥದ್ದಿರುತ್ತೆ. ಈ ದಿನ ನೀವು ಅಕ್ಕಿ ಡಬ್ಬದಲ್ಲಿ ಇದನ್ನು ಇಟ್ಟಾಗ ಪ್ರತಿ ಕೋರಿಕೆಯೂ ಕೂಡ ನೆರವೇರುತ್ತೆ. ಯಾಕಂದರೆ ಮನುಷ್ಯನಿಗೆ ಆಸೆ ಜಾಸ್ತಿ ಇರುತ್ತೆ, ಕೋರಿಕೆ ಬಯಕೆಗಳು ಅನ್ನೋದು ನಮಗೆ ಇರುತ್ತಲ್ವ. ಅದನ್ನು ನಾವು ನೆರವೇರಿಸ್ಕೊಳ್ಳೋದಕ್ಕೆ ಒಂದು ಕೆಂಪು ಬಟ್ಟೆಯನ್ನು ನೀವು ತಗೊಳ್ಬೇಕಾಗುತ್ತೆ ಸ್ನೇಹಿತರೆ. ಇದು ನಿಮ್ಮ ಮನೆಯಲ್ಲಿ ಹಳೇದಿದ್ರೂ ತೊಂದರೆ ಇಲ್ಲ, ತೊಳೆದು ನೀವು ಇಟ್ಕೊಂಡಿದ್ರೆ ಸಾಕಾಗುತ್ತೆ. ಜಾಸ್ತಿ ದೊಡ್ಡದೇನು ಬೇಕಾಗಿಲ್ಲ. ಒಂದು 5 ರೂಪಾಯಿ ಅಂದರೆ ಒಂದೊಂದು ರೂಪಾಯಿ ಕಾಯಿನ ಹಾಕಬೇಕು. ಅಡಿಕೆ ಅನ್ನೋದು ತುಂಬಾ ಬಹಳ ಮುಖ್ಯವಾಗಿರುವಂಥ ಒಂದು ವಸ್ತು. ಇದರಲ್ಲಿ ಸ್ವಲ್ಪ ಬೆಲ್ಲ, ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬರೋದಿಲ್ಲ ಅಂತ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ. ಅಷ್ಟು ಪ್ರಾಮುಖ್ಯತೆ ಅಡಿಕೆಗೆ. ಅದಕ್ಕೆ ನಾವು ಎಷ್ಟು ರೆಸ್ಪೆಕ್ಟ್ ಕೊಡ್ತೀವೋ ಅದರ ಡಬಲ್ಲು ನಮಗೆ ಎಲ್ಲ ರೀತಿಯಲ್ಲೂ ಸಿಗುವಂಥದ್ದು. ಗೌರವದಿಂದ ಹಿಡಿದು ಹಣಕಾಸಿನ ನಮ್ಮ ಪರಿಸ್ಥಿತಿಯನ್ನೇ ಬದಲಾಯಿಸುವಂಥದ್ದು, ನಮ್ಮ ಹಣೆ ಬರಹವನ್ನೇ ಬದಲಾಯಿಸುವಂಥದ್ದು ಅಡಿಕೆಗೆ ಇದೆ. ನೀವು ಬಟ್ಲಡಿಕೆ ಆದರೂ ತಗೊಳ್ಳಿ, ಇಲ್ಲಾಂದರೆ ನಾರ್ಮಲ್ ಅಡಿಕೆ ಆದರೂ ತಗೊಳ್ಳಿ. ಸ್ವಲ್ಪ ತಗೊಂಡಿದ್ದೆ.
ಒಂದೊಂದು ರೂಪಾಯಿದು 5 ಹಾಕಬೇಕು. ಹಾಗೆ ಒಂದು ತುಂಡು ಬೆಲ್ಲವನ್ನು ಹಾಕಬೇಕು. ಇಷ್ಟನ್ನು ಹಾಕ್ಬಿಟ್ಟು ನೀವು ಗಂಟು ಕಟ್ಟಬೇಕು. ಒಂದು ಅರಿಶಿಣ ದಾರ ಮಾಡಿಕೊಂಡು ಗಂಟು ಕಟ್ಟಿ, ಇಲ್ಲಾಂದರೆ ನೀವು ಕೆಂಪು ದಾರದಲ್ಲಾದ್ರೂ ಕಟ್ಟಬಹುದು. ಇದಕ್ಕೆಲ್ಲ ತುಂಬಾ ಈಸಿಯಾಗಿರುತ್ತೆ, ಆರಾಮಾಗಿ ನಮಗೆ ಸಿಗುವಂಥ ವಸ್ತುಗಳು. ಇದನ್ನು ಇಟ್ಟಾಗ ಮನೆಯ ವಾತಾವರಣ ತುಂಬಾ ಬದಲಾಗುತ್ತೆ ಸ್ನೇಹಿತರೆ. ನೀವು ಈ ಅಕ್ಕಿ ಡಬ್ಬದಲ್ಲಿ ಇಡೋದಕ್ಕೂ ನಮ್ಮ ಮನೆಗೆ ಯಾವ ರೀತಿ ಆಗುತ್ತೆ ಅಂತ ಸುಮಾರು ಜನಕ್ಕೆ ಅತಿ ಬುದ್ಧಿವಂತರಾದರೆ ಯೋಚನೆ ಮಾಡ್ತಾರೆ. ಆದರೆ ನಮ್ಮ ಮನೆಯಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ನಮ್ಮ ಮೇಲೆ ತುಂಬಾ ಪ್ರಭಾವ ಬೀರುವಂಥದ್ದು. ಅಕ್ಕಿ ಅನ್ನೋದು ಚಂದ್ರದೇವನಿಗೆ ನಾವು ಇಡುವಂಥದ್ದು. ಅಷ್ಟೇ ಸಮಾಧಾನವಾಗಿ ಪ್ರಕಾಶಮಾನವಾಗಿ ನಮ್ಮ ಜೀವನ ಬೆಳಗುತ್ತೆ. ಅದಕ್ಕೋಸ್ಕರ ಅಕ್ಕಿಯಲ್ಲಿ ಮಾಡಿಕೊಳ್ಬೇಕು ಅನ್ನುವುದು ಒಂದು. ಇದನ್ನು ಮಾಡಿಕೊಂಡು ಮತ್ತೆ ನೀವು ಬದಲಾಯಿಸ್ಕೊಳ್ಬೇಕು ಅಂದರೆ ಯಾವುದಾದ್ರೂ ಏಕಾದಶಿ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಇದನ್ನು ಬದಲಾಯಿಸ್ಕೊಳ್ಬಹುದು. ಯಾರು ತುಳಿದೇ ಇರುವ ಗಿಡಗಳ ಹತ್ರ ಇದನ್ನು ಹಾಕಬಹುದು. ಆ 5 ರೂಪಾಯಿ ಯಾರಿಗಾದರೂ ದಾನ ಮಾಡಿ. ಈ ಥರ ಮಾಡಿದಾಗ ನಮಗೆ ಡಬಲ್ ಆಗುತ್ತೆ ಸ್ನೇಹಿತರೆ. ಯಾವತ್ತೂ ಅಷ್ಟೇ ನಾವು ಕಳ್ಕೊಳ್ಳೋದಿಲ್ಲ, ಇನ್ನೂ ಜಾಸ್ತಿ ಬರುತ್ತೆ ನಮಗೆ. ಮಾಡ್ಕೊಂಡು ನೋಡಿ, ತುಂಬ ಒಳ್ಳೆಯದಾಗುತ್ತೆ ಎಲ್ರಿಗೂ ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.